Super prime at ನೈನ್ಗೆ ಸ್ವಾಗತ. ನಾನು ಹರಿಪ್ರಸಾದ್. ಇವತ್ತಿನ ಸೂಪರ್ ಪ್ರೈಮ್ನಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತಹ ಸುದ್ದಿಗಳಿವೆ. ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ಎಫ್ ಎಸ್ ಎಲ್ ವರದಿಯ ಸುತ್ತಲೂ ಕೂಡ ನಡೆದಿರುವಂತಹ ರಾಜಕೀಯದ ಜಟಾಪಟಿ ಮತ್ತು ಅದಾದ ನಂತರ ಪಾಕ್ ಪರ ಜೈಕಾರ ಕೂಗಿದವರ ಅರೆಸ್ಟ್ ಆಗಿರುವಂತಹ ಸುದ್ದಿಯನ್ನು ನಿಮಗೆ ವಿವರವಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಸೂಪರ್ ಪ್ರೈಮ್ನ ಹೆಡ್ಲೈನ್ಸನ್ನು ನಿಮಗೆ ತೋರಿಸ್ತೀನಿ. ಖಾಸಗಿ ಎಫ್ ಎಸ್ ಎಲ್ ವರದಿ, ಬಿಜೆಪಿ ಪ್ರತಿಭಟನೆ, ಎಚ್ಚೆತ್ತ ಸರ್ಕಾರ. ಪಾಕಿಸ್ತಾನಕ್ಕೆ ಜೈಕಾರ ಹಾಕಿದ ಮೂವರ ಬಂಧನ, ನಾಸೀರ್ ಹುಸೇನ್ ರಾಜೀನಾಮೆಗೆ ಬಿಜೆಪಿ ಪಟ್ಟು. ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟ ಪ್ರಕರಣ ಅಧಿಕೃತವಾಗಿ ತನಿಖೆಗೆ ಇಳಿದ ಎನ್ಐಎ ತಂಡ. ಬಾಂಬ್ ಇಟ್ಟು ಪರಾರಿಯಾದ ಶಂಕಿತನಿಗೆ ನಡೀತಿದೆ ಶೋಧ. ಮೋದಿಗೆ ಕುಟುಂಬ ಇಲ್ಲ ಎಂದ ಲಾಲು ಪ್ರಸಾದ್, ದೇಶದ ಜನರೇ ನನ್ನ ಕುಟುಂಬ ಅಂದ್ರು ಪ್ರಧಾನಿ. ಬಿಜೆಪಿಯಿಂದ ನಾನು ಮೋದಿ ಕುಟುಂಬ ಅಭಿಯಾನ. ಕಾಮಗಾರಿಗಳಿಗೆ ಕಮಿಷನ್ ಕೇಳಿದ್ರೆ ಕಂಪ್ಲೇಂಟ್ ಕೊಡಿ, ಗುತ್ತಿಗೆದಾರರಿಗೆ ಸಿಎಂ ಡಿಸಿಎಂ ಸೂಚನೆ. ಮೊದಲು ಬಾಕಿ ಹಣ ಕೊಡಿ ಅಂತ ಕಾಂಟ್ರಾಕ್ಟರ್ಗಳಿಂದ ಅರ್ಜಿ. ಕಲಾಪದಲ್ಲಿ ಭಾಷಣಕ್ಕೆ ಹಣ ಪಡೆದ್ರೆ ಅಪರಾಧ, ಭ್ರಷ್ಟ ಜನಪ್ರತಿನಿಧಿಗಳಿಗೆ ಸುಪ್ರೀಂ ಕೋರ್ಟ್ ಚಾಟಿ. ಸನಾತನ ಧರ್ಮ ನಿಂದಿಸಿದ್ದ ಉದಯನಿಧಿಗೂ ತರಾಟೆ.